ನಮಸ್ಕಾರ ಸ್ನೇಹಿತರೆ, ಇದು ನನ್ನ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ಇಂದು ನಾವು ಭಗವದ್ಗೀತೆಯ ಮೊದಲ ಅಧ್ಯಾಯದ ಹದಿಮೂರನೇ ಶ್ಲೋಕದ ಬಗ್ಗೆ ಮಾತನಾಡೋಣ. ಶ್ಲೋಕ: ತತಃ ಶಂಖಾಶ್ಚ ಭೇರ್ಯಶ್ಚ ಪಣವಾನಕ ಗೋಮುಖಾಃ ಸಹಸೈಭಾವೈ ಅನ್ಯಂಥ ಸ ಶಬ್ದಸ್ತು ಮೂಲೋಭವತ್. ಈ ಶ್ಲೋಕದ ಅರ್ಥ: ಆ ಸಮಯದಲ್ಲಿ, ಯುದ್ಧದ ಸಮಯದಲ್ಲಿ, ಶಂಖ, ಭೇರಿ, ಪಣವ, ಅನಕ ಮತ್ತು ಗೋಮುಖ ವಾದ್ಯಗಳು ಏಕಕಾಲದಲ್ಲಿ ಮೃದಂಗಿಸಿತು. ಆ ಶಬ್ದವು ತುಂಬ ದೊಡ್ಡದು ಮತ್ತು ಸಂಕೀರ್ಣವಾಗಿತ್ತು. ಭಾರತದ ಯುದ್ಧ ಮೈದಾನದಲ್ಲಿ ಎರಡೂ ಸೇನೆಗಳು ಸಮರಕ್ಕೆ ಸಿದ್ಧರಾಗುತ್ತಿದ್ದವು. ಧೃತರಾಷ್ಟ್ರರು ಕೇಳಿದ ಶಬ್ದಗಳೆಲ್ಲವೂ ಹೋರಾಟದ ಪ್ರಾರಂಭದ ಸಂಕೇತಗಳು. ಆ ಶಬ್ದಗಳ ಮಹತ್ವವನ್ನು ತಿಳಿದುಕೊಳ್ಳುವುದು ನಮ್ಮ ಕರ್ತವ್ಯ. ಇದೇ ರೀತಿ ಭಗವದ್ಗೀತೆಯ ಇನ್ನಷ್ಟು ಶ್ಲೋಕಗಳಿಗಾಗಿ ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಧನ್ಯವಾದಗಳು ಸ್ನೇಹಿತರೆ. ಸರ್ವವು ಕೃಷ್ಣ ಅರ್ಪಣಮಸ್ತು.